ಹೇಗಿದ್ದೀರಾ? ನಾನು ನಿಮ್ಮ ರವಿ, ನೀವು ನೋಡ್ತಾ ಇದ್ದೀರಾ Ravi vlogs Nelamangala. ಕ್ರಿಕೆಟ್ನ ಟಾಪ್ ತ್ರೀ ಅಪ್ಡೇಟ್ಗೆ ಸ್ವಾಗತ. ಅಮ್ಮ, ಮೊದಲನೇ ಅಪ್ಡೇಟ್ ಶುರು ಮಾಡೋಕೆ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಅಂತ. I P L retainsion ಮೇಲೆ ಒಂದು ಬಿಗ್ ಅಪ್ಡೇಟ್ ಅನೌನ್ಸ್ ಆಗಿದೆ ಕ್ರಿಕ್ ಬಸ್ ಅಲ್ಲಿ ಅಪ್ಲೋಡ್ ಆಗಿರೋದ್ರ ಪ್ರಕಾರ. ಅದೇನಂತಂದ್ರೆ DC ಅವರು ಪಂತ್ ಜೊತೆ ಸೇರಿ ಇನ್ನೂ ನಾಲ್ಕು ಜನನ ರಿಟೆನ್ಷನ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಮೊದಲನೇ ರಿಟೆನ್ಷನ್ ಯಾರಂದ್ರೆ ರಿಷಬ್ ಪಂತ್ ಅವ್ರು ಯಾಕೆ ಹಿಂಗೆ ಮಾಡ್ಕೊಂತಾರೆ, ಇವಾಗ ಶುರು ಆಗಿರೋ ಬಾಂಗ್ಲಾ ಮೇಲೆ ಒಂದು ಬಿಗ್ ಸೆಂಚುರಿ ಮಾಡಿ ಒಂದೊಳ್ಳೆ ಫಾರ್ಮ್ ಅಲ್ಲಿ ಇರೋದ್ರಿಂದ ರಿಷಬ್ ಪಂತ್ ನನಗೆ ಬೇಕೇ ಬೇಕು, ಅವ್ರನ್ನ ರಿಟೆನ್ಷನ್ ಮಾಡ್ಕೊಂತೀನಿ ಅಂತ ಒಂದು ಅಪ್ಡೇಟ್ ಸಿಕ್ಕಿದೆ. ಅದ್ರ ಜೊತೆ ನಾಲ್ಕು ಜನ ಇನ್ನು ಯಾರ್ಯಾರು ಅಂತಂದ್ರೆ ಎರಡನೇವರು ಅಕ್ಷರ್ ಪಟೇಲ್, ಮೂರನೇವರು ಕುಲ್ದೀಪ್ ಯಾದವ್, ಇನ್ನ ಅವರಿಬ್ರು ಬಿಟ್ರೆ ಓವರ್ಸೀಸ್ ಪ್ಲೇಯರ್ಸ್ ಇಬ್ರು ಕೂಡ ಇದ್ದಾರೆ. ಯಾರ್ಯಾರಂದ್ರೆ ಕ್ರಿಸ್ಟಿಯಾನೋ ಸ್ಟಬ್ಸ್ ಮತ್ತೆ ಜೇಸ್ ಫ್ರೇಸ್ ಮೆಗುರ್ಕ್ ಅವರು. ಒಂದು ಬ್ರಿಲಿಯಂಟ್ ಪರ್ಫಾರ್ಮೆನ್ಸ್ ಕೊಡೋ ಮೆಗರ್ಕ್ನ ಯಾವ ಥರ ಬಿಡೋಕೆ ಸಾಧ್ಯ ಗುರು, ಅವರು ಸಖತ್ತಾಗಿ ಪರ್ಫಾರ್ಮ್ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಸೊ ಅಪ್ಡೇಟ್ ನಂಬರ್ ಟೂ ಏನಂತಂದ್ರೆ ಮಗ, ಬಿಲ್ಲಿ ಬೋರ್ಡನ್ is back. ತುಂಬಾ ಜನ ಮಿಸ್ ಮಾಡ್ಕೊಂಡಿದ್ರು, ಯಾಕಂದ್ರೆ I P L ಅಲ್ಲಿ ಅಂಪೈರಿಂಗ್ ಮಾಡೋದ್ರಲ್ಲಿ ಡಿಫ್ರೆಂಟ್ ಆಗಿ ಔಟ್ ಆದ್ರೆ ಎಲ್ ಬಿ ಡಬ್ಲ್ಯೂ ಆದ್ರೆ ಫೋರ್ ಹೊಡೆದ್ರೆ ಸಿಕ್ಸ್ ಹೊಡೆದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ತೋರಿಸಿದಂತ ಒಬ್ಬ ಅಂಪೈರ್ ಅಂದ್ರೆ ಬಿಲ್ಲಿ ಬೋರ್ಡನ್ ಅಂತ ಹೇಳ್ಬೋದು. ಇತ್ತೀಚೆಗೆ ನಡೆದ ಲೆಜೆಂಡ್ ಕ್ರಿಕೆಟ್ಸ್ ಅಲ್ಲಿ ಅವರು ಕಾಣಿಸ್ಕೊಂಡವ್ರೆ, ಅದರಲ್ಲಿ ಒಂದು ಡಿಫ್ರೆಂಟ್ ಆಗಿ ಮತ್ತೆ ಟ್ರೈ ಮಾಡಿ ಸಿಕ್ಸ್ ಫೋರ್ಸ್ ಎಲ್ಲ ಕೊಟ್ಟು ಬಿಲ್ಲಿ ಬೋರ್ಡನ್ ಕಮ್ ಬ್ಯಾಕ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಅಪ್ಡೇಟ್ ನಂಬರ್ ತ್ರೀ ಏನಂತಂದ್ರೆ ಮಗ, ಆಡಮ್ ಗಿಲ್ಕ್ರಿಸ್ಟ್ ಅವರು ರಿಷಬ್ ಪಂತ್ಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದೇನಂತಂದ್ರೆ ರಿಷಬ್ ಪಂತ್ ತರ ಬ್ಯಾಟ್ಸ್ಮನ್ ನಾನು ನೋಡಿಲ್ಲ, ಅದರಲ್ಲೂ ಟೆಸ್ಟ್ ಫಾರ್ಮೆಟ್ ಅಲ್ಲಿ ಎಲ್ಲರೂ ನನಗೆ ಹೇಳ್ತಾ ಇದ್ರು, ನಾನು ಆಡ್ತಿರೋ ಕಾಲದಲ್ಲಿ ಎಲ್ಲರೂ ನನಗೆ ಹೇಳ್ತಾ ಇದ್ರು ನೀನು ತುಂಬಾ ಅಟ್ಯಾಕಿಂಗ್ ಪರ್ಫಾರ್ಮೆನ್ಸ್ ಮಾಡ್ತೀಯಾ, ತುಂಬಾ ಅಗ್ರೆಸಿವ್ ಅಲ್ಲಿ ಆಡ್ತೀಯ ಅಂತ. ಈಗ ನನ್ನ ಬಿಟ್ರೆ ನಾನು ರಿಷಬ್ ಪಂತ್ ನನ್ನಲ್ಲಿ ನೋಡ್ಕೊಂತ ಇದ್ದೀನಿ, ಅದೇ ತರ ಅಟ್ಯಾಕಿಂಗ್ ಪರ್ಫಾರ್ಮೆನ್ಸ್, ಅದೇ ತರ ಪರ್ಫಾರ್ಮೆನ್ಸ್ ಬ್ಯಾಟಿಂಗ್ ಲೈನಪ್ ಅಲ್ಲಿ ರಿಷಬ್ ಪಂತ್ ಅವರು ಮಾಡ್ತಾ ಇದ್ದಾರೆ ಅಂತಾನೆ ಹೇಳಿದ್ದಾರೆ. ಸೊ ಇದಾಗಿತ್ತು ಇವತ್ತಿನ ಅಪ್ಡೇಟ್. ಸಿಗೋಣ ಮುಂದಿನ ಬಾಯ್.